ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 156. ವೇದಾಂತ್ ಮತ್ತು ಸನ್ನಿಧಿಯ ಮುದ್ದು ಮಕ್ಕಳಿಗೆ ಅನ್ನಪ್ರಾಶನ ಮತ್ತು ನಾಮಕರಣಕ್ಕೆ ದಿನ ನಿಗದಿ ಮಾಡಿದ್ದರು. ಅಂದು ಸನ್ನಿಧಿಯೊಂದಿಗೆ ಮುನಿಸಿಕೊಂಡು ಹೋದ ವೇದಾಂತ್ ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ. ಅವನು ಕರೆ ಸ್ವೀಕರಿಸುತ್ತಿಲ್ಲ, ಹಾಸ್ಪಿಟಲ್ನಲ್ಲಿ ಇದ್ದೀನಿ ಎಂಬ ಸಂದೇಶ ಕುಸುಮಾಗೆ ಬಂದಾಗ ಆತಂಕಕ್ಕೆ ಒಳಗಾಗುತ್ತಾರೆ ಅತ್ತೆ ಸೊಸೆ. ಹಾಗಾದರೆ ವೇದಾಂತ್ಗೆ ಏನಾಗುತ್ತಿದೆ? ಸನ್ನಿಧಿ ಹಿಂದಿನ ದಿನ ರಾತ್ರಿ ಪೂರ್ತಿ ನಿದ್ದೆಯಿಲ್ಲದೆ ವೇದಾಂತ್ನನ್ನು ನೋಡಿಕೊಂಡಿದ್ದರಿಂದ ಅವಳು ತುಂಬ ಬಳಲಿಬಿಟ್ಟಿದ್ದಳು. ಪಾಪ, ಅವನೆದೆಯಲ್ಲಿ ತಲೆ ಇಟ್ಟವಳಿಗೆ ಅಲ್ಲೇ ನಿದ್ದೆ ಬಂದು ಬಿಟ್ಟಿತ್ತು. ಕುಸುಮಾಗೆ ಸನ್ನಿಧಿ ಅವನಿಗೆ ಕಾಫಿ ತಂದಿದ್ದು ಗೊತ್ತೇ ಆಗಿರಲಿಲ್ಲ. ಅವರು ಕಾಫಿಯೊಂದಿಗೆ ರೂಮ್ಗೆ ಬಂದಾಗ ಸೊಸೆ ಮಗನ ಎದೆಯಲ್ಲಿ ತಲೆಯಿಟ್ಟು ಮಲಗಿ ನಿದ್ರಿಸುತ್ತಿದ್ದುದನ್ನು ಕಂಡಾಗ, ಅಯ್ಯೋ, ಅವಳು ಇಲ್ಲಿ ಏನ್ಮಾಡ್ತಾ ಇದ್ದಾಳೆ? ರೂಮಲ್ಲಿ ಮಲಗಿ ನಿದ್ದೆ ಮಾಡೋದು ಬಿಟ್ಟು ಇಲ್ಯಾಕೆ ಬಂದಿದ್ದಾಳೆ? ನಿಂಗೆ ನಿನ್ನೆ ರಾತ್ರಿ ಹೈ ಫೀವರ್ ಇತ್ತು ಅಂತ ಹೇಳಿದವಳಿಗೆ ನಿನ್ನಿಂದ ದೂರ ಇರಬೇಕು ಅಂತ ಗೊತ್ತಿಲ್ವಂತ? ಅವಳು ಈಗ ತುಂಬ ವೀಕ್ ಆಗಿದ್ದಾಳೆ. ಒಂದು ವೇಳೆ ನಿನ್ನಿಂದ ಅವಳಿಗೆ ಜ್ವರ ಬಂದರೆ ಮಕ್ಕಳಿಗೂ ಬರುವ ಸಾಧ್ಯತೆ ಇದೆಯಲ್ಲ ಎಂದು ಕುಸುಮಾ ಅವರು ಅಸಮಾಧಾನದಿಂದ ಹೇಳಿದಾಗ ವೇದಾಂತ್ಗೆ ಅದು ರುಚಿಸಲಿಲ್ಲ. ಅಮ್ಮ, ನನಗೆ ಪೇಯ್ನ್ಗೆ ಜ್ವರ ಬಂದಿರೋದು. ಪಾಪ, ರಾತ್ರಿ ಪೂರ್ತಿ ನಿದ್ದೆಗೆಟ್ಟು ನನ್ನ ನೋಡ್ಕೊಂಡಿದ್ದಾಳೆ. ಮೊದಲೇ ನೊಂದಿರುವ ಜೀವ ಇಲ್ಲಿ ನಿದ್ದೆ ಮಾಡಿದರೆ ಏನಾಯ್ತಂತೆ? ಅವಳನ್ನು ಏನೂ ಹೇಳಬೇಡ ಎನ್ನುತ್ತಾ ಅವಳನ್ನು ಮತ್ತು ತನ್ನ ಎದೆಗೆ ಒತ್ತಿ ಹಿಡಿದುಕೊಂಡ ವೇದಾಂತ್ ಅವಳನ್ನು ಎಬ್ಬಿಸ ಹೊರಟ ತಾಯಿಯನ್ನು ತಡೆದಿದ್ದ. ಸನ್ನಿಧಿಗೆ ಎಷ್ಟು ಆಯಾಸವಾಗಿತ್ತೆಂದರೆ ಅವರಿಬ್ಬರ ಸಂಭಾಷಣೆಗೆ ಕೂಡ ಅವಳಿಗೆ ಎಚ್ಚರವೇ ಆಗಿರಲಿಲ್ಲ. ಮಗುವಿನಂತೆ ಮಲಗಿ ಗಾಢವಾಗಿ ನಿದ್ರಿಸುತ್ತಿದ್ದವಳ ಮುಂಗುರುಳು ನೇವರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತು ವೇದಾಂತ್ ವಾಶ್ರೂಮ್ಗೆ ಹೊರಟ. ಅಂದು ಮಕ್ಕಳಿಬ್ಬರಿಗೆ ಎರಡನೆಯ ಡೋಸ್ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಕೊಡಬೇಕಾಗಿತ್ತು. ಅಂದು ಬೆಳಗ್ಗೆ ಸನ್ನಿಧಿ, ವೇದಾಂತ್ ಮತ್ತು ಕುಸುಮಾ ಮೂವರು ಮಕ್ಕಳನ್ನು ಕರೆದುಕೊಂಡು ವ್ಯಾಕ್ಸಿನೇಷನ್ಗೆಂದು ಹೊರಟಿದ್ದರು. ಸಾನುಗೆ ಏಕೋ ಹಾಸ್ಪಿಟಲ್ಗೆ ಹೋಗಲು ತುಂಬ ಹಿಂಜರಿಕೆ. ಅವಳು ಸಮಯ ಸಾಧಿಸಿ ವೇದಾಂತ್ ಒಬ್ಬನೇ ಸಿಕ್ಕಾಗ, ವೇದಾಂತ್, ನಾನೀಗ ನಿಮ್ಮ ಜೊತೆ ಬರಲೇಬೇಕಾ? ನೀನು ಮತ್ತು ಅಮ್ಮ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗಿ ವ್ಯಾಕ್ಸಿನೇಷನ್ ಮಾಡಿಸಿಕೊಂಡು ಬನ್ನಿ ಆಗ್ದಾ ಎಂದು ಅವನಲ್ಲಿ ಪ್ರಶ್ನಿಸಿದ್ದಳು. ಅವಳ ಮಾತು ಕೇಳಿ ಅವನಿಗೆ ತುಸು ಆಶ್ಚರ್ಯವಾಗಿತ್ತು. ಯಾಕ್ ಸಾನು ಬರಲ್ಲ ಅಂತ ಹೇಳ್ತೀಯಾ? ನಿಂಗೆ ಸೊಂಟ ನೋವು ಏನಾದರೂ ಇದೆಯಾ? ಮಕ್ಕಳನ್ನು ಬಿಟ್ಟು ಒಬ್ಬಳೇ ಮನೆಯಲ್ಲಿರುತ್ತೇನೆಂದರೆ ಏನಾದರೂ ಅಸೌಖ್ಯತೆ ಇರಬೇಕೆಂದುಕೊಂಡು ಅವಳನ್ನು ಪ್ರಶ್ನಿಸಿದ್ದ ವೇದಾಂತ್. ಹಾಗೇನೂ ಇಲ್ಲ ವೇದ್, ಮಕ್ಕಳಿಗೆ ಇಂಜೆಕ್ಷನ್ ಕೊಡೋದು ನೋಡೋಕೆ ಸಾಧ್ಯ ಇಲ್ಲ. ನನ್ನ ಕರುಳ ಕುಡಿಗಳು ನೋವು ತಿನ್ನೋದು, ಆಗ ಅಳೋದು ಕಂಡ್ರೆ ನಂಗೂ ಅಳು ಬರೋ ಹಾಗಾಗುತ್ತೆ. ಪ್ಲೀಸ್, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಹೇಳಿದಳು ಸನ್ನಿಧಿ. ಮತ್ತೆ ನನ್ನ ಕೈಯಲ್ಲಿ ಮಕ್ಕಳು ನೋವನ್ನನುಭವಿಸೋದು ನೋಡೋಕೆ ಸಾಧ್ಯ ಅನ್ಕೊಂಡ್ಯಾ? ನಂಗೂ ಆಗಿಂದ ತಳಮಳ ಆಗ್ತಾ ಇದೆ ಸಾನು. ಆದರೆ prevention is better than cure ಅಲ್ವಾ? ಈಗ ಮಕ್ಕಳು ನೋವು ಅನುಭವಿಸಿದ್ರೂ ಮುಂದೆ ಒಳ್ಳೆಯದಾಗುತ್ತಲ್ಲ, ಅದಕ್ಕಾಗಿ ಮನಸ್ಸು ಗಟ್ಟಿ ಮಾಡ್ಕೊಂಡಿದ್ದೀನಿ.
ತಮ್ಮ ಮುದ್ದಿನ ಮಕ್ಕಳು ಇಂಜೆಕ್ಷನ್ ಚುಚ್ಚಿದಾಗ ನೋವು ಅನುಭವಿಸುತ್ತಾರೆಂದಾಗಲೇ, ಆ ಮಕ್ಕಳು ಅಳುವುದನ್ನು ನೆನೆಸಿಕೊಂಡಾಗಲೇ ಸನ್ನಿಧಿಯ ಕಣ್ಣುಗಳು ಕೊಳಗಳಾದರೆ, ಪ್ಲೀಸ್ ನೀವಿಬ್ರೂ ನನ್ನ ಬಲವಂತ ಮಾಡಬೇಡಿ, ನಾನು ಇಲ್ಲೇ ಹೊರಗೆ ಕೂತಿರ್ತೀನಿ ಎಂದವಳು ತಾನು ಕುಳಿತಲ್ಲಿಂದ ಒಂದಿಂಚೂ ಕದಲದೆ ಅಲ್ಲೇ ಗಟ್ಟಿಯಾಗಿ ಕುಳಿತುಬಿಟ್ಟಳು. ಕುಸುಮಾ ಅವರು ಇನ್ನೇನಾದರೂ ಹೇಳುವ ಮೊದಲೇ ವೇದಾಂತ್ ಹೇಳಿದ, ಅಲ್ಲಿ ಹೋಗಿ ಅವರ ಮುಂದೆ ಅಳೋದಕ್ಕಿಂತ ಅವಳು ಇಲ್ಲಿರೋದೇ ವಾಸಿಯಮ್ಮ, ನಾವಿಬ್ರೂ ಒಳಗೆ ಹೋಗೋಣ. ವೇದಾಂತ್ ತಾಯಿಯ ಬಳಿ ಹೇಳಿ ಪತ್ನಿಯ ಕೈಯಲ್ಲಿದ್ದ ಮಗಳನ್ನು ಎತ್ತಿಕೊಂಡ. ವೇದಾಂತ್ಗೆ ಇಂಜೆಕ್ಷನ್ ಚುಚ್ಚುವುದು ನೋಡಲಾಗದೆ ಅವನು ಕಣ್ಣು ಮುಚ್ಚಿಕೊಂಡಿದ್ದ. ಇಂಜೆಕ್ಷನ್ ಚುಚ್ಚಿದಾಗ ಮಕ್ಕಳು ನೋವಿನಿಂದ ಅಳುವುದನ್ನು ಕಂಡು ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಮಕ್ಕಳ ನೋವು ತುಂಬಿದ ಕಣ್ಣುಗಳು ಕಣ್ಣೀರಿನಿಂದ ಒದ್ದೆಯಾಗಿರುವುದನ್ನು ನೋಡಲು ಸಾಧ್ಯವೇ ಆಗುತ್ತಿಲ್ಲ ವೇದಾಂತ್ಗೆ. ಏನಾಯ್ತು ನನ್ನ ಚಿನ್ನು ಮರಿಗೆ? ನರ್ಸ್ ಆಂಟಿ ನನ್ನ ಕಂದಂಗೆ ನೋವು ಮಾಡಿದ್ರಾ? ಆಗೋಯ್ತು ಕಂದ, ಇನ್ನು ನೋವು ಮಾಡಲ್ಲ ಎನ್ನುತ್ತಾ ಅಳುತ್ತಿದ್ದ ಮಗುವನ್ನು ಸಮಾಧಾನಪಡಿಸಿದರು. ಆದರೆ ನೋವಿನಿಂದಾಗಿ ಅಳುತ್ತಿದ್ದ ಮಕ್ಕಳು ಅಷ್ಟು ಬೇಗ ಸಮಾಧಾನಗೊಳ್ಳಲಿಲ್ಲ. ಹಾಸ್ಪಿಟಲ್ನಲ್ಲಿ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಮಾಡಿಸುವಾಗ ಪತಿ ಪತ್ನಿ ಇಬ್ಬರಿಗೂ ನೋಡಲು ಸಾಧ್ಯವೇ ಆಗಿರಲಿಲ್ಲ. ಅದನ್ನು ಕಂಡ ಕುಸುಮಾ ಅವರು, ನೀವಿಬ್ರು ಹೀಗೆ ಮಾಡಿದ್ರೆ ಹೇಗೆ? ಜೀವನ ಅಂದ್ಮೇಲೆ ಕಷ್ಟ ಸುಖ ಎಲ್ಲ ಇದ್ದಿದ್ದೇ, ಏನೇ ಬಂದರೂ ಧೈರ್ಯವಾಗಿ ಎದುರಿಸಬೇಕು ಎಂದು ಮಕ್ಕಳಿಗೂ ಧೈರ್ಯ ಹೇಳಿದ್ದರು. ಈಗೇನೋ ಕುಸುಮಾ ಅವರು ಮಗ ಸೊಸೆ ಇಬ್ಬರಿಗೂ ಧೈರ್ಯ ಹೇಳಿದ್ದರು. ಕಷ್ಟ ಸುಖ ಎದುರಿಸಬೇಕು, ಜೀವನವನ್ನು ಹೇಗೆ ಬಂತೋ ಹಾಗೆ ಸ್ವೀಕರಿಸಲು ತಯಾರಿರಬೇಕು ಎಂದು ಹೇಳಿದ್ದರು. ಆದರೆ ಮುಂದೊಂದು ದಿನ ತಮ್ಮ ಮಾತನ್ನು ಅದೇ ರೀತಿ ಸ್ವೀಕರಿಸಲು ಸಾಧ್ಯವಾಗುತ್ತಾ ಕುಸುಮಾಗೆ? ಹಾಗಾದರೆ ಅವರ ಜೀವನದಲ್ಲಿ ಅಂತಹ ಯಾವ ಕಠಿಣ ಪರಿಸ್ಥಿತಿ ಎದುರಾಗುತ್ತದೆ? ವ್ಯಾಕ್ಸಿನೇಷನ್ ಮಾಡಿದ್ದರ ಪ್ರಭಾವದಿಂದಾಗಿ ಅಂದು ರಾತ್ರಿ ಮಕ್ಕಳಿಬ್ಬರಿಗೂ ಜ್ವರ. ಇಬ್ಬರೂ ರಾತ್ರಿ ಇಡೀ ತುಂಬಾ ಅಳುತ್ತಿದ್ದರು. ಅಂದು ರಾತ್ರಿ ಯಾರಿಗೂ ನಿದ್ದೆ ಮಾಡಲೇ ಸಾಧ್ಯವಾಗಿರಲಿಲ್ಲ. ಮತ್ತೆ ದಿನಗಳು ಉರುಳಿದವು. ಮಕ್ಕಳು ಮೈಕೈ ತುಂಬಿಕೊಂಡು ಮುದ್ದಾಗಿ ಬೆಳೆಯುತ್ತಿದ್ದರು. ನೋಡುವವರ ಕಣ್ಣಿಗೆ ಹಬ್ಬದಂತಿದ್ದರು ಆ ಎರಡು ಪುಟ್ಟ ಕಂದಮ್ಮಗಳು. ಎರಡು ಮಕ್ಕಳು ಅದೆಷ್ಟು ಸುಂದರವಾಗಿದ್ದರೆಂದರೆ ಆ ಮಕ್ಕಳಿಂದ ಕಣ್ತೆಗೆಯಲೇ ಸಾಧ್ಯವಾಗುತ್ತಿರಲಿಲ್ಲ. ಈಗ ಮಕ್ಕಳು ಬೋರಲು ಮಲಗಿ ಮುಂದಕ್ಕೆ ಹೋಗಲು ಶುರು ಮಾಡಿದ್ದರು. ನೆಲದಲ್ಲೇ ಏನಾದರೂ ಸಿಕ್ಕರೆ ಅದನ್ನು ತೆಗೆದು ಬಾಯಿಗೆ ಹಾಕಿಕೊಳ್ಳುತ್ತಿದ್ದರು. ಏನು ಕೈಗೆ ಸಿಕ್ಕರೂ ಅದನ್ನು ಬಾಯಿಗೆ ಹಾಕಿ ತಿನ್ನುತ್ತಿದ್ದುದರಿಂದ ಅವರನ್ನು ನೋಡಿಕೊಳ್ಳಲು ಇಬ್ಬರಿದ್ದರೂ ಸಾಲುತ್ತಿರಲಿಲ್ಲ. ಮಾತ್ರವಲ್ಲ, ಇಬ್ಬರೂ ಮಕ್ಕಳು ಹತ್ತಿರ ಬಿಟ್ಟಲ್ಲಿ ಒಬ್ಬರ ಕಣ್ಣಿಗೆ ಇನ್ನೊಬ್ಬರು ಕೈ ಹಾಕಲು ನೋಡುತ್ತಿದ್ದರು. ಒಂದು ಸೆಕೆಂಡ್ ಕೂಡ ಅವರನ್ನು ಬಿಟ್ಟು ಅತ್ತಿತ್ತ ಹೋಗುವಂತಿರಲಿಲ್ಲ. ಅವರಿಬ್ಬರನ್ನು ನೋಡಿಕೊಳ್ಳುವುದೇ ಒಂದು ದೊಡ್ಡ ಕೆಲಸವಾಗಿ ಬಿಟ್ಟಿತ್ತು ಸನ್ನಿಧಿ ಮತ್ತು ಕುಸುಮಾಗೆ. ರಾತ್ರಿ ಆಗುತ್ತಿದ್ದಂತೆಯೇ ಅತ್ತೆ ಸೊಸೆ ಇಬ್ಬರಿಗೂ ತುಂಬಾ ಸುಸ್ತಾಗಿ ಬಿಡುತ್ತಿತ್ತು. ಈಗ ವೇದಾಂತ್ಗೆ ಹಗಲೆಲ್ಲ ತುಂಬಾ ಕೆಲಸಗಳಿರುತ್ತಿದ್ದವು. ಆದರೂ ಸಮಯ ಸಿಕ್ಕಾಗ ಮಕ್ಕಳ ನೆನಪಾದಾಗ ಮಧ್ಯಾಹ್ನ ಊಟಕ್ಕೆಂದು ಓಡಿ ಬಂದವನು ಪತ್ನಿ ಮಕ್ಕಳ ಜೊತೆ ಒಂದೆರಡು ಗಂಟೆಗಳ ಕಾಲ ಸಮಯ ಕಳೆದು ಹೋಗುತ್ತಿದ್ದ. ಮಕ್ಕಳಿಗೆ 6 ತಿಂಗಳಾದ ಬಳಿಕ ನಾಮಕರಣ ಮತ್ತು ಅನ್ನಪ್ರಾಶನ ಕಾರ್ಯಕ್ರಮವನ್ನು ಬಹು ಅದ್ಧೂರಿಯಾಗಿ ಇಟ್ಟುಕೊಂಡಿದ್ದರು. ಮಕ್ಕಳ ನಾಮಕರಣಕ್ಕೆ ಇನ್ನೂ 15 ದಿನಗಳಷ್ಟು ಸಮಯವಿತ್ತು. ಅಂದು ಬೆಳಗ್ಗೆ ಆಫೀಸ್ಗೆ ಹೊರಡುತ್ತಿದ್ದ ವೇದಾಂತ್ ಸಾನು ಬಳಿ ಹೇಳಿದ, ಮಕ್ಕಳಿಗೆ ಬೇಕಿರೋ ಬಟ್ಟೆ ಒಡವೆ ಎಲ್ಲ ಇವತ್ತು ಸಂಜೆನೇ ತಗೊಂಡು ಬರೋಣ. ನಾವು 4 ಜನನೂ ಒಂದೇ ಬಣ್ಣದ ಬಟ್ಟೆ ಹಾಕಬೇಕು ಅನ್ನೋದು ನನ್ನಾಸೆ. ಮತ್ತೆ ಮಕ್ಕಳಿಗೆ ಇಬ್ಬರಿಗೂ ಸರ ತಗೊಂಡು ಬರೋಣ.
ಇಷ್ಟು ಪುಟ್ಟ ಮಕ್ಕಳನ್ನು, ಅದೂ ಇಬ್ಬರನ್ನು ಕರೆದುಕೊಂಡು ಹೋಗಿ ಶಾಪಿಂಗ್ ಮಾಡಲು ಸಾಧ್ಯವೇ? ಅದನ್ನೇ ವೇದಾಂತ್ ಬಳಿ ಪ್ರಶ್ನಿಸುತ್ತಿದ್ದಾಳೆ ಸನ್ನಿಧಿ. ವೇದಾಂತ್, ನೀನೇನು ಹೇಳ್ತೀಯಾ? ನಾನು ಬರೋದಾ? ಈ ಇಬ್ರು ಮಕ್ಕಳನ್ನ ಕಟ್ಕೊಂಡು ಬಂದ್ರೆ ಶಾಪಿಂಗ್ ಮಾಡಿದ ಹಾಗೆ. ಈಗ ಮಕ್ಕಳು ಹೊಸಬರನ್ನ ಅಪರಿಚಿತರನ್ನ ಕಂಡ್ರೆ ಅಳೋಕೆ ಶುರು ಮಾಡ್ತಾರೆ, ನಿಲ್ಲಿಸೋದೇ ಇಲ್ಲ. ಶಾಪಿಂಗ್ ಅಂದ್ಮೇಲೆ ಅಲ್ಲಿ ತುಂಬ ಜನ ಇರ್ತಾರೆ. ಒಬ್ಬರು ಅಳೋದು ನಿಲ್ಲಿಸಿದಾಗ ಇನ್ನೊಬ್ರು ಶುರು ಹಚ್ಕೋತಾರೆ. ಈ ರಾಗದ ಮುದ್ದೆಗಳನ್ನ ಕರ್ಕೊಂಡು ನಾನು ಶಾಪಿಂಗ್ ಮಾಡಿದ ಹಾಗೇನೆ. ನೀನು ಮತ್ತು ಅಮ್ಮ ಇಬ್ರು ಹೋಗಿ ಅದೇನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬನ್ನಿ. ನೀವು ತಂದಿರೋದು ಯಾವಾಗಲೂ ನನಗೆ ಚೆನ್ನಾಗಿ ಸೂಟಾಗುತ್ತೆ. ಸಾರಿ ವೇದಾಂತ್, ಮಕ್ಕಳಿಬ್ಬರನ್ನ ಬಿಟ್ಟು ಬರೋಕೆ ನನಗೂ ಮನಸ್ಸಿಲ್ಲ. ಅಲ್ಲಿಗೆ ಬಂದರೂ ನಾನು ನಾನಾಗಿ ಇರಲ್ಲ ವೇದಾಂತ್. ಎಲ್ಲಿ ಮಕ್ಕಳು ಅಳುತ್ತಾರೋ, ಅವರಿಗೆ ಹಸಿವಾಗುತ್ತೋ, ಅವರೀಗ ಏನು ಮಾಡ್ತಿದ್ದಾರೋ, ನಿದ್ದೆ ಮಾಡಿದ್ರೋ ಇಲ್ಲವೋ ಅಥವಾ ಏನಾದರೂ ತಂಟೆ ಮಾಡಿ ಇಬ್ಬರು ಜಗಳ ಆಡ್ಕೊಂಡಿದ್ದಾರೋ ಅನ್ನೋದೇ ನನ್ನ ತಲೆಯಲ್ಲಿರುತ್ತೆ. ನನಗೆ ಸರಿಯಾಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಸಾರಿ. ಅವಳು ತನ್ನ ಅಸಹಾಯಕ ಪರಿಸ್ಥಿತಿಯನ್ನು ವಿವರಿಸಿ ಹೇಳುತ್ತಾ ಅವನ ಕ್ಷಮೆ ಯಾಚಿಸಿದಳು. ಅವಳ ಕಣ್ಣಲ್ಲಿ ಅವನಿಗೆ ಬೇಸರ ಮಾಡಿದೆನೆಂಬ ನೋವು ಕಾಣಿಸಿತು. ಸಾನು, ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಹೋಗೋಕ್ಕಾಗಲ್ಲ. ಗರ್ಭಿಣಿ ಆದಾಗಿನಿಂದ ನೀನು ಹೊರಗೆ ಸುತ್ತಾಡಿದ್ದು ಬೆರಳೆಣಿಕೆಯ ದಿನಗಳಷ್ಟೇ. ನನಗೆ ಸರಿಯಾಗಿ ಜ್ಞಾಪಕ ಇದೆ ಸಾನು. ಸೀಮಂತ ಟೈಮಲ್ಲಿ ಮಾತ್ರ ನಿನ್ನ ಹೊರಗೆ ಕರ್ಕೊಂಡು ಹೋಗಿರೋದು. ಒಂದು ವರ್ಷದ ಮೇಲಾಯಿತು. ನೀನು ಸರಿಯಾಗಿ ಶಾಪಿಂಗ್ ಮಾಡಿ. ಸಾನು, ನಾನು ನನ್ನ ಕಣ್ಣಿಗೆ ಏನು ಚಂದ ಕಾಣುತ್ತೋ, ಏನಿಷ್ಟ ಆಗುತ್ತೋ ಅದನ್ನು ತಂದುಕೊಡ್ತೀನಿ. ಒಂದು ಮಾತು ಆಡದೆ ಅದನ್ನೇ ಹಾಕೋತೀಯ. ನಿಂಗೂ ನಿನ್ನದೇ ಆದ ಆಸೆ ಆಕಾಂಕ್ಷೆಗಳಿಲ್ವಾ? ಮೊದಲೆಲ್ಲ ಮದುವೆ ಆದ ಹೊಸದರಲ್ಲಿ ಶಾಪಿಂಗ್ ಹೋಗೋದು ಅಂದರೆ ನಿಂಗೆ ಅದೆಷ್ಟು ಇಷ್ಟ ಇತ್ತು. ಈಗ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ. ಒಂದು ಗಂಟೆ ಅವರನ್ನು ಬಿಟ್ಟು ಹೋದರೆ ಏನೂ ಆಗಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಅವರನ್ನು ಬಿಟ್ಟಿರೋಕೆ ಅಭ್ಯಾಸ ಮಾಡ್ಕೋ. ನಾನು ಅಮ್ಮಂಗೆ ಹೇಳ್ತೀನಿ, ಅಮ್ಮ ಅವರನ್ನು ನೋಡ್ಕೋತಾರೆ. ಬಟ್ಟೆ ಮತ್ತು ಒಡವೆ ನಿನ್ನ ಇಷ್ಟದ ಪ್ರಕಾರನೇ ಇರಬೇಕು. ಅದಕ್ಕಾಗಿ 2 ದಿನ ಒಂದೊಂದು ಗಂಟೆ ಶಾಪಿಂಗ್ ಹೋದರೂ ಪರವಾಗಿಲ್ಲ. ಈ ಸಲ ಮಾತ್ರ ನಿನ್ನ ಕರ್ಕೊಂಡು ಹೋಗಿನೇ ಒಡವೆ ತಗೊಳ್ಳೋದು. ನೀನು ಬರಲ್ಲ ಅಂದರೆ ಹೇಳಿಬಿಡು, ನಾನಂತೂ ಏನೂ ತಗೊಂಡು ಬರಲ್ಲ. ಫಂಕ್ಷನ್ನನ್ನೇ ಕ್ಯಾನ್ಸಲ್ ಮಾಡಿಬಿಡೋಣ. ತುಂಬ ದಿನಗಳಿಂದ ಅವಳೊಂದಿಗೆ ಹೊರಗೆ ಸುತ್ತಾಡುವ ಆಸೆಯಿತ್ತು ವೇದಾಂತ್ಗೆ. ಇಂದು ಅವಳು ಬರುವುದಿಲ್ಲ ಎಂದು ಹೇಳಿದಾಗ ಅದು ಸ್ಫೋಟವಾಗಿತ್ತು. ಅವನು ತುಸು ಅಸಮಾಧಾನದಿಂದ ಹೇಳಿ ದುರ್ದಾನ ತೆಗೆದುಕೊಂಡವನಂತೆ ಅವಳ ಉತ್ತರಕ್ಕೂ ಕಾಯದೆ ಆಫೀಸ್ಗೆ ಹೊರಟು ಹೋಗಿದ್ದ. ಸನ್ನಿಧಿಗೆ ಮೊದಲಿನಿಂದಲೂ ಶಾಪಿಂಗ್ ಹೋಗುವುದು, ಹೊರಗೆ ಹೋಟೆಲ್ನಲ್ಲಿ ಹೋಗಿ ಏನಾದರೂ ತಿಂದು ಬರುವುದು ಎಂದರೆ ತುಂಬ ಇಷ್ಟವಿತ್ತು. ಆದರೆ ಗರ್ಭಿಣಿ ಆದಾಗಿನಿಂದ ಅದೆಲ್ಲ ತುಂಬ ಕಡಿಮೆಯಾಗಿತ್ತು. ಈಗ ಡೆಲಿವರಿ ಆದ ಮೇಲಂತೂ ಅವಳು ಶಾಪಿಂಗ್ ಹೋಗೇ ಇರಲಿಲ್ಲ. ತಾನು ವೇದಾಂತ್ ಜೊತೆ ಬರಲಾಗುವುದಿಲ್ಲ ಎಂದು ಹೇಳಿದ್ದು ಅವನಿಗೆ ತುಂಬ ಬೇಸರವಾಗಿದೆ ಎಂದು ಅರಿವಾಗಿತ್ತು ಸನ್ನಿಧಿಗೆ. ಅವಳು ಅವನ ಹಿಂದಿನಿಂದಲೇ ಬಂದು, ವೇದಾಂತ್, ವೇದಾಂತ್, ನಾನು ಹೇಳೋದು ಸ್ವಲ್ಪ ಕೇಳು, ನನ್ನ ಮೇಲೆ ಕೋಪ ಮಾಡ್ಕೋಬೇಡ ಎಂದು ಹೇಳಿದರೂ ಅವನು ಅವಳತ್ತ ತಿರುಗಿಯೂ ನೋಡದೆ ಕಾರಿನ ಸ್ವಿಚ್ ಕೀ ಹಿಡಿದು ಹೊರಗೆ ಹೊರಟು ಹೋಗಿದ್ದ. ಹೌದು, ವೇದಾಂತ್ಗೆ ಸಿಟ್ಟು ಬರುವುದು ತುಂಬ ಅಪರೂಪ. ಆದರೆ ಒಮ್ಮೆ ಸಿಟ್ಟು ಬಂದರೆ ಅದು ಇಳಿಯುತ್ತಲೇ ಇರಲಿಲ್ಲ. ಅವಳು ನಿಧಾನವಾಗಿ ರೂಮ್ನಿಂದ ಹೊರಟವಳು ಅತ್ತೆಯನ್ನು ಅರಸುತ್ತಾ ಬಂದಿದ್ದಳು. ಅತ್ತೆ ಬಳಿ ವಿಷಯ ತಿಳಿಸಿದಾಗ, ಮಕ್ಕಳನ್ನ ಒಂದು ಗಂಟೆ ಹೊತ್ತು ನಾನು ನೋಡ್ಕೋತೀನಿ ಸಾನು, ನೀನು ವೇದ್ ಜೊತೆ ಹೋಗಿ ಬಾ. ಆಗ ಅವನಿಗೂ ಸಮಾಧಾನ ಆಗುತ್ತೆ. ಪಾಪ ಅವನಿಗೂ ಹೆಂಡ್ತಿ ಜೊತೆ ನಾಲ್ಕು ಕಡೆ ಸುತ್ತಾಡ್ಬೇಕು ಅನ್ನೋ ಆಸೆ ಇರುತ್ತಲ್ವಾ. ನೀನು ನನ್ನ ಹತ್ರ ಒಂದು ಮಾತು ಕೇಳದೆ ಬರಲ್ಲ ಅಂತ ಯಾಕೆ ಹೇಳ್ದೆ? ಈಗ್ಲೇ ಕಾಲ್ ಮಾಡಿ ಅವನ ಹತ್ತಿರ ಮಾತಾಡು ಎಂದಾಗ ಸನ್ನಿಧಿ ಮುಖ ಚಿಕ್ಕದು ಮಾಡಿಕೊಂಡು ಹೇಳಿದಳು. ಅಮ್ಮ, ನಿಮ್ಮ ಮಗನಿಗೆ ಸಿಟ್ಟು ಬರೋದು ಅಪರೂಪ. ಆದರೆ ಸಿಟ್ಟು ಬಂದ್ರೆ ಅದನ್ನ ಶಮನ ಮಾಡೋಕೆ ನನ್ನ ಕೈಯಲ್ಲಂತೂ ಸಾಧ್ಯ ಇಲ್ಲ. ಫೋನ್ ಮಾಡಿದ್ರೆ ಖಂಡಿತ ರಿಸೀವ್ ಮಾಡಲ್ಲ ಅಂತ ಬರ್ಕೊಡ್ತೀನಿ ಬೇಕಾದ್ರೆ ನೋಡ್ತಾ ಇರಿ ಎಂದು ಹೇಳಿದವಳು ತಕ್ಷಣವೇ ಅವನಿಗೆ ಕಾಲ್ ಮಾಡಿದಳು. ಅವನು ಕರೆ ಸ್ವೀಕರಿಸಲಿಲ್ಲ. ಬಳಿಕ ಸಂದೇಶದ ಮೇಲೆ ಸಂದೇಶವನ್ನು ಕಳುಹಿಸಿದಳು. ಅದಕ್ಕೂ ಉತ್ತರ ಬಂದಿರಲಿಲ್ಲ. ಸಂದೇಶ ಕಳುಹಿಸಿದ್ದರಿಂದ ಅವನು ನೋಡಿರಬಹುದು. ಮಧ್ಯಾಹ್ನ ಊಟಕ್ಕೆ ಬಂದಾಗ ಅವನನ್ನು ಸಮಾಧಾನ ಪಡಿಸಬೇಕು, ಕೋಪ ಶಮನ ಮಾಡಬೇಕೆಂದುಕೊಂಡವಳು ಅವನು ಊಟಕ್ಕೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಆದರೆ ವೇದಾಂತ್ ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ. ಅವನ ಆಫೀಸ್ಗೆ ಕಾಲ್ ಮಾಡಿ ವಿಚಾರಿಸಿದಾಗ. ಅದೇನೋ ಗೊತ್ತಿಲ್ಲ ಮೇಡಂ, ಬಾಸ್ ಬೆಳಗ್ಗೆ ಬಂದಾಗಿಂದ ನಾರ್ಮಲ್ ಆಗಿ ಇರಲಿಲ್ಲ. ತಲೆನೋವು ಅಂತ ಹೇಳ್ತಾ ಇದ್ರು. ಈಗ್ತಾನೆ ಯಾವುದೋ ಕಾಲ್ ಬಂತು. ಮಾತಾಡಿದವರು ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಹೊರಟೇ ಹೋದ್ರು. ಬಹುಶಃ ಡಾಕ್ಟರ್ ಹತ್ರ ಹೋಗಿರ್ಬೇಕು ಎಂದು ಉತ್ತರ ಕೇಳಿ ಅವಳಿಗೆ ತುಸು ಆತಂಕವಾಯಿತು. ತಕ್ಷಣವೇ ಅವಳು ಕುಸುಮಾ ಅವರ ಬಳಿ ಬಂದು ವಿಚಾರಿಸಿದಳು. ಅಮ್ಮ, ನಿಮ್ಮ ಮಗನಿಗೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. ನನ್ನ ಮೇಲೆ ಮುನಿಸ್ಕೊಂಡಿದ್ದಾರೆ. ಆಫೀಸ್ಗೆ ಕಾಲ್ ಮಾಡಿದಾಗ ಹುಷಾರಿಲ್ಲ ಅಂತ ಹೇಳಿದ್ರು. ನೀವು ಒಂದ್ಸಲ ಕಾಲ್ ಮಾಡಿ ಏನಾಯಿತು ಅಂತ ತಿಳ್ಕೋತೀರಾ ಎಂದು ಅತ್ತೆಯ ಬಳಿ ಕೇಳಿದಳು. ಕುಸುಮಾ ಅವರು ತಮ್ಮ ಸೆಲ್ಫೋನ್ನಿಂದ ಮಗನಿಗೆ ಕಾಲ್ ಮಾಡಿದಾಗ ವೇದಾಂತ್ ಕರೆ ಸ್ವೀಕರಿಸಲಿಲ್ಲ. ಬದಲಾಗಿ ಹಾಸ್ಪಿಟಲಲ್ಲಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಸಂದೇಶ ಬಂದಿತ್ತು. ಅತ್ತೆ ಸೊಸೆ ಇಬ್ಬರೂ ಊಟಕ್ಕೆ ಕಾದಿದ್ದರು. ಆದರೆ ವೇದಾಂತ್ ಅಂದು ಊಟಕ್ಕೆ ಬಂದೇ ಇರಲಿಲ್ಲ. ಅತ್ತೆ ಸೊಸೆ ಇಬ್ಬರೂ ಕಾಂಪಿಟಿಷನ್ನ ಮೇಲೆ ಎಂಬಂತೆ ಅವನಿಗೆ ಕಾಲ್ ಮಾಡಿದರೂ ಅವನಿಂದ ಯಾವ ಪ್ರತಿಕ್ರಿಯೆಯೂ ಬರುತ್ತಿಲ್ಲ. ಅವನನ್ನು ಹುಡುಕಿಕೊಂಡು ಅವನ ಆಫೀಸ್ಗೆ ಕೂಡ ಹೋಗಿ ಬಂದಿದ್ದಳು ಸನ್ನಿಧಿ. ಆದರೆ ಅವಳಿಗೆ ನಿರಾಶೆ ಕಾದಿತ್ತು. ವಿಶ್ವನಾಥ್ ಮತ್ತು ವೇದಾಂತ್ ಇಬ್ಬರೂ ಹಾಸ್ಪಿಟಲ್ಗೆ ಬಂದಿದ್ದರು. ಅವರನ್ನು ಪರೀಕ್ಷಿಸಿದ ವೈದ್ಯರು ಮೊದಲು ರಕ್ತಪರೀಕ್ಷೆ ಮಾಡಿಸಲು ಹೇಳಿದ್ದರು. ಆ ರಿಪೋರ್ಟ್ ನೋಡಿದ ಹೆಮಟಾಲಜಿಸ್ಟ್ ಡಾ. ಸುಧೀರ್ ಅವರು ಪೆರಿಫೆರಲ್ ಸಮಿಯರ್ ಪರೀಕ್ಷೆ ಮಾಡಿಸಿಕೊಂಡು ಬರಲು ಹೇಳಿದ್ದರು. ಅದು ಅವನ ಆತಂಕಕ್ಕೆ ಕಾರಣವಾಗಿತ್ತು. ಮನೆಯಲ್ಲಿ ತಿಳಿದರೆ ತಾಯಿ ಮತ್ತು ಸಾನು ಅದನ್ನು ಹೇಗೆ ತೆಗೆದುಕೊಳ್ಳಬಹುದು? ಅವನು ತುಂಬಾ ಟೆನ್ಷನ್ಗೆ ಒಳಗಾಗಿದ್ದ. ಅದೇ ಕಾರಣಕ್ಕಾಗಿ ವೇದಾಂತ್ ಅವರಿಬ್ಬರ ಕರೆ ಸ್ವೀಕರಿಸುತ್ತಲೇ ಇಲ್ಲ.
ವೈದ್ಯರು ಮಾಡಲು ಹೇಳುತ್ತಿರುವ ಟೆಸ್ಟ್ಗಳು ಅವನ ಆತಂಕಕ್ಕೆ ಕಾರಣವಾಗಿತ್ತು. ಹಾಗಾದರೆ ಅವರಿಗೆ ಏನಾಗಿದೆ? ಇಷ್ಟು ದಿನ ತಮಗೇಕೆ ಅದರ ಸಿಂಪ್ಟಮ್ ಕೂಡ ಗೊತ್ತಾಗಲಿಲ್ಲ? ಅಂದರೆ ವೈದ್ಯರಿಗೆ ರೋಗದ ಬಗ್ಗೆ ಸಂಶಯ ಬಂದಿದೆ ಎಂದಾಯಿತು. ಒಂದು ವೇಳೆ ಟೆಸ್ಟ್ ಮಾಡಿ ರಿಪೋರ್ಟ್ ನಲ್ಲಿ ಪಾಸಿಟಿವ್ ಬಂದರೆ? ಹಾಗಂದುಕೊಂಡಾಗಲೇ ಅವನಿಗೆ ಗರ್ಭಕ್ಕೆ ಚಳಿ ಕೂತಂತೆ ಭಯವಾಗತೊಡಗಿತು. ಮನೆಗೆ ಬಂದರೆ ಹೆಂಡತಿ, ತಾಯಿ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸದೆ ಇರಲು ಸಾಧ್ಯವಿಲ್ಲ. ಅವನ ತಂದೆಯೂ ಜೊತೆಯಲ್ಲೇ ಇದ್ದಾರೆ. ಅವರಿಗೂ ವಿಷಯ ತಿಳಿಸುವಂತಿಲ್ಲ. ಈಗ ನಾಮಕರಣ ಕಾರ್ಯಕ್ರಮ ಅದ್ದೂರಿಯಿಂದ ಮಾಡುವುದೆಂದು ನೆಂಟರಿಗೆಲ್ಲ ಹೇಳಿಯಾಗಿತ್ತು. ಅದನ್ನು ಮುಂದುವರಿಸುವುದೋ ಅಥವಾ ಮನೆಯಲ್ಲೇ ಸರಳವಾಗಿ ಫಂಕ್ಷನ್ ಮಾಡುವುದೋ ಯೋಚಿಸುತ್ತಿದ್ದಾನೆ ವೇದಾಂತ್.
ಇತ್ತ ಮನೆಯಲ್ಲಿ ಅತ್ತೆ ಮತ್ತು ಸೊಸೆ ಇಬ್ಬರೂ ವೇದಾಂತ್ ಬರುವುದನ್ನೇ ಕಾದು ಕುಳಿತಿದ್ದಾರೆ. ಆದರೆ ವೇದಾಂತ್ ರಾತ್ರಿ ಮನೆಗೆ ಬರುವಾಗ ತುಂಬ ಲೇಟಾಗಿತ್ತು. ಕಾರಣವೇನು? ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.